ಎಲ್ಲಿ ಮನ ಸ್ವಲ್ಪ.
ನಿನ್ನೆ ತಾಲೂಕಲ್ಲಿ
ಚಿಂತಾಮಣಿ ತಾಲೂಕಲ್ಲಿ ಇಲ್ವೇ ಇಲ್ಲ ಅಂತ.
ಬೇರೆಯವ್ರ ಅಪ್ಲಿಕೇಶನ್ ಹಾಕೊಂಡಿದ್ದಾರೆ.
ಲಂ- ಲಂಚ ಲಂಚ ಕೊಟ್ಟವ್ರಿಗೆ ಮಾತ್ರ ಅವಕಾಶ ಇದೆ, ಲಭ್ಯತೆ ಇದೆ.
ಎರಡು ವರ್ಷ ಹಿಂದಗಡೆ ಇಲ್ಲಿ ಊರುಗೋಡೆ ಹತ್ತು ಎಕರೆ ಮಂಜೂರಾಗಿದೆ ಎರಡು ವರ್ಷ ಹಿಂದಗಡೆ.
ಈಗ ಕೊಟ್ಟಿರುವಂತಹದ್ದು ಜಮೀನುಗಳು ಏನು ಸರ್ಕಾರದಿಂದ ಮಂಜೂರುಗಳಾಗಿದೆ, ಅದು ಮಿಲಿಟರಿ ಪರ್ಸನ್ಸ್ ಮಾತ್ರ ಆಗಿದೆಯಾ ಅಥವಾ ಸೋಲ್ಜರ್ಸ್ಗೂ?
ಹ. ಎಲ್ಲರಿಗೂ ಆಗಿದೆ ಸರ್, ಎಲ್ಲರಿಗೂ ಆಗಿದೆ,
ಅಲ್ಲಲ್ಲ, ನಿಮ್ಮ ಸೋಲ್ಜರ್ಸ್ ಮಾತ್ರ ಆಗಿದೆಯಾ ಅಥವಾ ಬೇರೆಯವ್ರಿಗೆಲ್ಲ ಆಗಿದೆಯಾ?
ಎಲ್ಲರಿಗೂ ಆಗಿದೆ. ಪ್ರ- ಎಲ್ಲರೂ ಸೋಲ್ಜರ್ಸ್ ಸೋಲ್ಜರ್ಸ್ ಅದ್ರಲ್ಲಿ ನಾಲ್ಕು ಜನ ಸೋಲ್ಜರ್, ಅದರಲ್ಲೂ ಬೆಂಗಳೂರಿನವ್ರು ಕೊಟ್ಟಿದ್ದಾರೆ.
ಅದ್ರಲ್ಲಿ ಸೋಲ್ಜರ್ಸ್ ಇದ್ದಾರಾ?
ಇಲ್ಲಿ ಚಿಂತಾಮಣಿಯಲ್ಲಿ ಕೊಟ್ಟಿದ್ದಾರೆ.
ಬೆಂಗಳೂರು ಅವ್ರಿಗೆ ಚಿಂತಾಮಣಿ, ನಿಮ್ಗೆ ಚಿಂತಾಮಣಿ.
ಅಂದ್ರೆ ಚಿಂತಾಮಣಿ ಚಿಂತಾಮಣಿಯಲ್ಲಿ ಒಬ್ಬ ಅಂಗವಿಕಲ ಯೋಧ ಇದ್ದಾನೆ ಅನ್ನೋದು ಇವ್ರಿಗೆ ಜ್ಞಾನ ಇಲ್ಲ.
ಅಣ್ಣ ಅವರು ಅಷ್ಟು ರೆಕಮೆಂಡ್ ಮಾಡಿದ್ರು. ಸ್ವಾರ್ಥ ಎಲ್ಲೋ ಕಾಡುಗಳಲ್ಲಿ ಬೇಡ, ಇಲ್ಲಿರ್ಲಿ ಅಂತೇಳಿ.
ಎಷ್ಟು ಕೊಡ್ತೀರೋ ಕೊಡಿ, ಅಷ್ಟೇ ಕೊಡಿ ಸಾಕು ಅಂತ ಹೇಳಿ ಪಾಪ.
ಜಮೀನನ್ನ ಏನಾದ್ರು ಐಡೆಂಟಿಫಿಕೇಶನ್ ಮಾಡಿದ್ದೀರಾ?
ಒಂದೆರಡಲ್ಲ, ಎಂಟು ಕಡೆ ತೋರಿಸಿದ್ದಾರೆ ನಮ್ಗೆ. ಎಂಟರಲ್ಲಿ ಯಾವ್ದೋ ಒಂದು ಕೊಡ್ಲಿ ಬಿಡಿ. ನಾನು ಇವಾಗ ಈ ಲೇಟೆಸ್ಟ್ ಇವಾಗ ಇದೆ ಅಂದ್ರೆ ನಾನು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀನಿ, ಎಂಡಾರ್ಸ್ಮೆಂಟ್ ಕೊಟ್ಟು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರೋದು. ಎಂಡಾರ್ಸ್ಮೆಂಟ್ ಎರಡ್ ಸಾವಿರದ ಐದರಲ್ಲೇ ಕೊಟ್ಟು ನನಗೆ ಶ್ರೀನಿವಾಸಪುರಕ್ಕೆ ಓದಿಸ್ಬಿಟ್ರು. ಆಮೇಲೆ ಎಷ್ಟು ಸಾವಿರ ಎಕರೆ ಚಿಂತಾಮಣಿ ತಾಲೂಕಲ್ಲಿ ಕೊಟ್ಟಿದ್ದಾರೆ,
ಎರಡ್ ಸಾವಿರದ ಒಂಬತ್ತರಲ್ಲ.
ಅದಾಯ್ತು.